ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಮತಗಟ್ಟೆಗಳಲ್ಲಿ ನಮ್ಮ ನಡೆ ಮತಗಟ್ಟೆಯ ಕಡೆ ಅನ್ನೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ದಿನಾಂಕ 21/4/2024ರಿಂದ 26/4/2024ರವರೆಗೆ ನಾವು ಎಲ್ಲ ಮತಗಟ್ಟೆಗಳಲ್ಲಿ ಭಾರತದ ಚುನಾವಣಾ ಆಯೋಗದ ಗುರುತಿರ್ತಕ್ಕಂಥ ಮತದಾನದ ಹಬ್ಬ, ದೇಶದ ಮತದಾನ ಅಂದರೆ ಮತದಾನದ ಹಬ್ಬ ಏನಿದೆ ಅಂದರೆ ಇದನ್ನು ರಾಷ್ಟ್ರೀಯ ಹಬ್ಬದ ಮಾದರಿನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಮತಗಟ್ಟೆಗಳಲ್ಲಿ ಧ್ವಜಾರೋಹಣವನ್ನು ಆ ದಿನ ಬೆಳಗ್ಗೆ ಅಂದರೆ 21ರಿಂದ 26ರವರೆಗೆ ಧ್ವಜಾರೋಹಣವನ್ನು ಮಾಡ್ತಾ ಇದ್ದೀವಿ. ಮತಗಟ್ಟೆ ಹಂತದಲ್ಲಿ ಮತಗಟ್ಟೆ ಅಧಿಕಾರಿಗಳು ಮತ್ತು ಪಂಚಾಯತ್ ಲೆವೆಲಲ್ಲಿ PDO ನೇತೃತ್ವದಲ್ಲಿ, ತಾಲೂಕು ಮಟ್ಟದಲ್ಲಿ ತಾಲೂಕು ಚುನಾವಣಾಧಿಕಾರಿಗಳ ನೇತೃತ್ವದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮದ ಉದ್ದೇಶ ಅಷ್ಟೇ, ಎಲ್ಲರೂ ಮತಗಟ್ಟೆ ಕಡೆ ಬನ್ನಿ, ಕಡ್ಡಾಯವಾಗಿ ಮತದಾನ ಮಾಡಿ, ಎಲ್ಲಿ ನಮ್ಮದು ಮತದಾರ ಪಟ್ಟಿಲಿ ನಮ್ಮ ಹೆಸರಿದೆ ಎಂಬುದನ್ನು ತಿಳಿದುಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಇನ್ನೊಂದು ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದೇನೆಂದರೆ, ಏನಾದರೂ ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆಯ ಪ್ರಕರಣಗಳು ಕಂಡು ಬಂದರೆ ಕಡ್ಡಾಯವಾಗಿ ಎಲ್ಲರೂ ಸಿ ವಿಸಿಲ್ ಮುಖಾಂತರ ದೂರನ್ನು ದಾಖಲಿಸ್ಬೋದು. ಆ ದೂರು ದಾಖಲಾದ 24 ಗಂಟೆ ಒಳಗೆ, ಅಂದರೆ 1 ಗಂಟೆ ಒಳಗೆ ಕಂಪಲ್ಸರಿ ನಮ್ಮ ಚುನಾವಣಾ ಆಯೋಗ ಅಟೆಂಡ್ ಮಾಡ್ತದೆ ಆ ದೂರನ್ನು. ಹಾಗಾಗಿ ಎಲ್ಲ ಸಾರ್ವಜನಿಕರು ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣಗಳು ಬಂದರೆ, ಕಂಡು ಬಂದರೆ ಸಿ ವಿಸಿಲ್ ಆ್ಯಪ್ ಮುಖಾಂತರ ಫೋಟೋ ಮತ್ತು ವಿಡಿಯೋ ಮತ್ತು ಆಡಿಯೋ ಮುಖಾಂತರ ದೂರನ್ನು ಸಲ್ಲಿಸ್ಬೋದಾಗಿದೆ.